ಫ್ರೆಂಡ್ಸ್, ಶ್ರೀರಾಮ್ ನೆರಳು ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಜೊತೆ ಸರಸ್ವತಿ ಅಪ್ಪಣ ಭಜಂತ್ರಿ. ಇವತ್ತು ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ ಅಂತ ವಿಡಿಯೋನ ಕೊನೆ ತನಕ ನೋಡ್ರಿ ಅಂತ ಹೇಳ್ತೀನಿ. ಯಾಕೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಫ್ರೀ. ಆ್ಯಂಡ್ ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಕಳ್ತನ ಮಾಡಬಾರ್ದು ಅನ್ನೋ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಈ ಕಳ್ತನ ಮಾಡಬಾರ್ದು, ಕಳ್ತನ ಮಾಡೋದ್ರಿಂದ ಏನೇನು ಅನಾಹುತಗಳಾಗ್ತವೆ, ಯಾವ್ಯಾವ ಸಂಬಂಧಗಳು ಕೆಡ್ತವೆ, ಹೆಂಗೆ ಕೆಡ್ತವೆ, ಯಾವ ರೀತಿ ಆಗುತ್ತೆ, ಯಾವ ರೀತಿ ದುಷ್ಟ ಪರಿಣಾಮ ಬೀರುತ್ತೆ ಕಳ್ತನ ಮಾಡೋದ್ರಿಂದ, ನಾವು ಹೆಂಗೆ ನಾಲ್ಕು ಜನ ನಾಲ್ಕು ಜನರ ನಡ್ಬರ್ಕ ನಾವು ಹೆಂಗೆ ಇರಬೇಕು, ನಾವು ಏನು ಅಂತ ಅನ್ನೋದ್ರ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ ವಿಡಿಯೋನ. ಇನ್ಫಾರ್ಮೇಷನ್ ಫುಲ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದು, ಬಹಳ ಅಂತಂದರೆ ಬಹಳ ಇಂಪಾರ್ಟೆಂಟ್ ವಿಷಯ ಇದು. ಕಳ್ತನ ಮಾಡೋದ್ರಿಂದ ನಿಮಗೇನಾಗುತ್ತೆ? ಮೂರು ದಿನ ತುಡುಗು ಮಾಡ್ತೀರಾ, ಮೂರು ದಿನ ತಿಂತೀರ, ಹೋಗ್ಲಿಪ್ಪ ಒಂದು ನಾಲ್ಕೈದು ತಿಂಗಳು ತಿಂತೀರಾ ಅಂತಂತೇಳಿ ತಿಳ್ಕೊಳ್ಳಿ. ಆ್ಯಂಡ್ ನಾಲ್ಕೈದು ತಿಂಗಳು ತಿಂತೀರಾ, ವರ್ಷ ತಿಂತೀರಾ, ಆಮೇಲೆ ಏನು ಮಾಡ್ತೀರಾ? ಮತ್ತೊಂದು ಮನೆಗೆ ತುಡುಗು ಮಾಡೋಕ್ಕೆ ಕನ್ನ ಹಾಕ್ತೀರಾ, ಇಷ್ಟೇ ಅಲ್ವಾ? ಅವ್ರ ಮನೆ ಬಿಟ್ಟು ಅವ್ರ ಮನೆ ಬಿಟ್ಟು ಅವ್ರ ಮನೆಗೆ, ಇಷ್ಟೇ ಅಲ್ವಾ? ನೀವು ಕಳ್ತನ ಮಾಡೋದು ನಿಂದ್ರಿಸಿ ಯೂಟ್ಯೂಬ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಇನ್ನೊಬ್ರಿಗೆ ಅವ್ರಿಗೆ ಹ್ಯಾಕ್ ಮಾಡಿ ಇವ್ರಿಗೆ ಹ್ಯಾಕ್ ಮಾಡಿ ಅಂತಾದ್ರೆಲ್ಲ ನಾನು ಹೇಳ್ತಾ ಇಲ್ಲ. ಅವ್ರ ಚಾನಲ್ ಇದನ್ನು ಮಾಡಿ ಇವ್ರ ಚಾನಲ್ ಇದನ್ನು ಮಾಡಿ ಹಂಗೆ ಆ ರೀತಿ ಹೇಳ್ತಾ ಇಲ್ಲ. ಆ್ಯಂಡ್ ಯಾಕಂತಂದರೆ ಯೂಟ್ಯೂಬು ಒಂದು ಅರ್ನಿಂಗ್ ಅಪ್ಲಿಕೇಶನ್, ಹೌದಲ್ವಾ? ಅರ್ನಿಂಗ್ ಅಪ್ಲಿಕೇಶನ್ ಆ್ಯಪ್ ಇದು. ಇದು ಯೂಟ್ಯೂಬ್ ಅನ್ನೋದು ತುಂಬಾ ಎಲ್ಲರಿಗೂ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಯಾಕೆ ಹೀಗೆಲ್ಲ ಹೇಳ್ತಾ ಇದ್ದಾಳೆ, ಯಾಕೆ ಈಕಿ ಈಕೆ ಯಾರವ್ವ ದುರ್ಗವ್ವ ಬಂದು ಹಿಂಗೆ ಹೇಳಕತ್ತಾಳೆ ಅಂತೇಳಿ ಅಂದರೂ ಅನ್ಲಕ್ಕ. ಯಾಕಂತಂದರೆ ತುಡುಗು ಮಾಡ್ತೀವಿ ಅನ್ನೋದ್ರಲ್ಲಿ ಉಪಯುಕ್ತ ಇಲ್ಲ, ಉಪಯೋಗ ಇಲ್ಲ ತುಡುಗು ಮಾಡ್ತೀವಿ ಅನ್ನೋದ್ರಲ್ಲಿ. ಎಷ್ಟೊಂದು ಇದು ಹೇಳ್ತಾರೆ, ಎಷ್ಟೊಂದು ಕಷ್ಟಪಟ್ಟು ಒಬ್ಬ ವ್ಯಕ್ತಿಗಳು ಎಷ್ಟೊಂದು ಕಷ್ಟಪಟ್ಟು ಹೇಳ್ಬೋದಾದರೆ ಬಾಂಡೆ ಮನೆ ಮಾಡೋರು ಇರ್ತಾರೆ, ತಮ್ಮ ಇದನ್ನು ಮಾಡೋರು ಇರ್ತಾರೆ, ಕೆಳವರ್ಗದವ್ರು ಇರ್ತಾರೆ, ಮೇಲ್ವರ್ಗದವ್ರು ಇರ್ತಾರೆ. ಎಷ್ಟೊಂದೆಲ್ಲ ಕಷ್ಟಪಟ್ಟು ಇದನ್ನು ಮಾಡ್ತಿರ್ತಾರೆ. ಯಾರೋ ಶ್ರೀಮಂತರೇ ಆಗಲಿ ಬಡವರೇ ಆಗಲಿ ಕಷ್ಟಪಟ್ಟಾಗ ಮಾತ್ರ ಇಲ್ಲಿ ದುಡ್ಡನ್ನು ಸಿಗೋದು, ಹಂಗೆ ಯಾರಿಗೂ ಸಿಗಲ್ಲ. ಆ್ಯಂಡ್ ಹೌದಲ್ವಾ, ಕಷ್ಟಪಟ್ಟಾಗ ಮಾತ್ರ ಅಲ್ವಾ ಸಿಗೋದು, ಹಾಗೆ ಯಾರಿಗೆ ಸಿಗುತ್ತೆ ದುಡ್ಡು? ಅದೇ ದುಡ್ಡು ಕಳ್ತನ ಆದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಇದ್ದು ಇದ್ದ ದುಡ್ಡೆಲ್ಲ ಕಳ್ತನ ಆಯಿತು ಅಂತಂತಂದರೆ ಎಷ್ಟು ಎಷ್ಟು ಮರಗ್ತಾರೆ ಅವರು, ಎಷ್ಟು ಮರಗ್ತಾರೆ ಆ್ಯಂಡ್ ಎಷ್ಟು ಕಣ್ಣೀರಿಡ್ತಾರೆ ಅಂತ ಅನ್ನೋದ್ರ ಮೇಲೆ ವಿಚಾರ ಮಾಡಿ. ಅವ್ರು ನಮ್ಮ ಮೇಲೆ ಒಂದು ಒಂದು ಹನಿ ಕಣ್ಣೀರಿಟ್ರು ಕೂಡ ಅದು ನಮಗೆ ನಾವು ಉಜ್ಳಾಗಲ್ಲ, ಹೌದಲ್ವಾ? ನಾವು ಉಜ್ಳಾಗೋದೇ ಇಲ್ಲ, ಈಗ ಅಲ್ಲ ಆಗ ಅಲ್ಲ. ಇದೇನು ಅನ್ ಕಲಿಯುಗದಲ್ಲಿ ಅಂಥ ಮಾತು ಹೇಳತ್ತಾಳ ಈಕಿ ಅಂತೇಳಿ ಅಂದರು ಅನ್ನೋಲಕ್ಕ. ಆ್ಯಂಡ್ ಕಲಿಯುಗದಲ್ಲಿ ಅಷ್ಟೇ ಅಲ್ಲ, ರಾಮಾಯಣದಲ್ಲಾಯಿತು, ಮಹಾಭಾರತದಲ್ಲಾಯಿತು, ದ್ವಾಪರ ಯುಗದಲ್ಲಾಯಿತು, ತ್ರೇತಾಯುಗದಲ್ಲಾಯಿತು, ಎಲ್ಲ ಯುಗದಲ್ಲೂ ಕಳ್ತನ ಮಾಡೋರಿಗಾಯಿತು, ಎಲ್ಲರಿಗೂ ಕೂಡ ಆ ಪರಮಾತ್ಮ ಅಂದರೆ ಕೃಷ್ಣ ಪರಮಾತ್ಮ ಅವತಾರ ಎತ್ತುತ್ತಲೇ ಬಂದಾನ. ಈ ಕಲಿಯುಗದಾಗ ಬರಂಗಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಕಲಿಯುಗದಾಗೂ ಬರ್ತಾನ. ಆ್ಯಂಡ್ ಯಾಕೆ ಈ ವಿಚಾರಗಳನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರೂ ಕೂಡ ಇನ್ನೊಬ್ಬರು ನಮ್ಮಿಂದ ಇನ್ನೊಬ್ರು ಕಣ್ಣೀರು ಹಾಕಬಾರ್ದು, ನಮ್ಮಿಂದ ಇನ್ನೊಬ್ರು ಕಣ್ಣೀರು ಹಾಕಬಾರ್ದು, ಅವ್ರ ಕಣ್ಣೀರಿಗೆ ನಾವು ಕಾರಣ ಆಗಬಾರ್ದು. ಯಾವುದೇ ವ್ಯಕ್ತಿ ಆಗಲಿ ಅವ್ರ ಕಣ್ಣೀರಿಗೆ ನಾವು ಕಾರಣ ಆಗಬಾರ್ದು ಅಲ್ವಾ? ನಾವು ಅವ್ರ ಕಣ್ಣಿಗೆ ಕಾರಣ, ನಮ್ಮ ಅವ್ರ ಕಣ್ಣೀರಿಗೆ ನಾವು ಕಾರಣ ಆಗಬಾರ್ದು. ಆ್ಯಂಡ್ ಏನು ಅಂತಂತಂದರೆ ಎಷ್ಟೊಂದು ಇದು ಆಗುತ್ತೆ ತುಡುಗು ಮಾಡೋದ್ರಲ್ಲಿ ಆಗಲಿ, ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳೇ ಹೇಳೋದಾಗುತ್ತೆ ತುಡುಗು ಮಾಡಿದ್ರೆ, ಹೌದಲ್ವಾ? ಮುಖವಾಡ ಧರಿಸ್ಕೊಂಡು ಬಾಳೋದಾಕೈತಿ. ಮುಖವಾಡ ಧರಿಸ್ಕೊಂಡು ಏ ಯಾವ ಯಾವ ರಂಡಿ ಮಗ ಆಕೆ ಯಾವಾಕೆ ರಂಡಿ ಮಗಳ ತುಡುಗು ಮಾಡಿ ತಿಂತಾಳೆ ಆಕೆ ಏನು ದಾಡಿ ಹದ್ರಿಗಿತ್ತಿ ಮಗಳು, ಇಂಥ ಡೈಲಾಗ್ಸ್ ಬರುತ್ತೆ, ಉತ್ತರ ಕರ್ನಾಟಕದ ಮಾತುಗಳು ಬರ್ತಾವೆ. ಅದಕ್ಕೆ ಹೇಳೋದು ಯಾವತ್ತೂ ಕೂಡ ಏನು ಅಂತಂತಂದರೆ ರಂಡಿ ಮಗಳು ಅಂತಂದರೆ ವಿಚಾರ ಮಾಡಿ. ತಂದೆದ್ದು ಕೂಡಿ ತಾಯಿಗೆ ರಂಡಿ ಮಗಳು ಅಂತ ಅನ್ಸ್ಕೊಳ್ಳೋದು, ತಂದೆ ಇದನ್ನು ಮಾಡಿದ್ದು ಕೂಡಿ ಎಲ್ಲ ಇಂಥವೆಲ್ಲ ಮಾತುಗಳು ಬೇಡ. ಇಂಥವೆಲ್ಲ ಮಾತುಗಳನ್ನೆಲ್ಲ ಮ್ಯೂಟ್ ಮಾಡಬೇಕು ಅಂತಂತಂದರೆ ನಾವೇನು ಮಾಡಬೇಕು, ಒಳ್ಳೆಯ ರೀತೀಲಿ ಬದುಕಬೇಕು, ಒಳ್ಳೆಯ ರೀತೀಲಿ ಸಾಧನೆ ಮಾಡಬೇಕು. ನಾವು ನಾಲ್ಕು ಮಂದಿಗೆ ಪ್ರಚಾರ ಆಗಬೇಕು ಅಂತಂತಂದರೆ ಒಳ್ಳೆ ಒಳ್ಳೆಯ ವಿಷಯಗಳನ್ನ ಕಲೆಕ್ಟ್ ಮಾಡಿ ಯೂಟ್ಯೂಬಲ್ಲಿ ಹಾಕಿ, ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ, ನಿಮ್ಗೆ ಎಷ್ಟು ಇದಾಗುತ್ತೋ ಅಷ್ಟರ ಮಟ್ಟಿಗಾದರೂ ವಿಡಿಯೋನ ಹಾಕಿ. ಯಾಕಂತಂತಂದರೆ ಈ ಕಳ್ತನ ಮಾಡೋದ್ರಲ್ಲಿ ಯಾವುದೇ ರೀತಿ ಲಾಭ ಇಲ್ಲ, ಹ್ಞೂ ಯಾವುದೇ ರೀತಿ ಲಾಭ ಇಲ್ಲ. ಇನ್ನೊಬ್ಬರ ಶಾಪಕ್ಕೆ ನಾವು ಗುರಿ ಆಗಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೊಬ್ಬರ ಕಣ್ಣೀರಿಗೆ ನಾವು ಕಾರಣ ಆಗಬೇಕಾಗುತ್ತೆ. ಎಷ್ಟೊಂದು ತನ್ನ ತೊಂದರೆ ತೊಗೊಂಡು ಹನಿ ಹನಿ ಗೂಡು ಕೂಡಿದರೆ ಹಳ್ಳ ಅಂತ ಅವ್ರ ಮಕ್ಳ ಜೀವನಕ್ಕಾಗಿ, ಅವ್ರು ತಮ್ಮ ಜೀವನಕ್ಕಾಗಲಿ ಎಷ್ಟೊಂದು ನೀವು ಮಾಡಿಕೊಂಡಿರ್ತಾರೆ. ಅದರಲ್ಲಿ ನಾವು ಕನ್ನ ಹಾಕಿಬಿಟ್ರೆ ಪಾಪ ಪಾಪ ಅಲ್ವಾ, ಹೌದಲ್ವಾ? ಅದಕ್ಕೆ ವಯಸ್ಸಿನಲ್ಲಿ ಇದ್ದವರೇ ವಯಸ್ಸಲ್ಲಿದ್ದವರೇ ತುಡುಗು ಮಾಡಬೇಕಾದ್ರೆ ಇನ್ನು ಪಾಪ ವಯಸ್ಸಾದವರು, ಹೌದಲ್ವಾ? ವಿಚಾರ ಮಾಡಬೇಕು. ವಿಚಾರ ಮಾಡಿ ಯಾವುದೋ ಒಂದು ವಿಷಯನ ನಾವು ವಿಷಯದ ಮೇಲೆ ಇದು ಮಾಡಬೇಕಾದ್ರೂ ತುಂಬ ವಿಚಾರ ಮಾಡಬೇಕು. ವಿಚಾರ ಮಾಡಿದ ಮೇಲೇ ನಾವು ಹೆಜ್ಜೆ ಇಡಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೂ ಕೂಡ ತುಡುಗು ಮಾಡಬಾರ್ದು. ತುಡುಗು ಮಾಡೋದ್ರಿಂದ ಏನಾಗುತ್ತೆ, ನಾಲ್ಕು ದಿನ ಅಷ್ಟೇ ನಾವು ಉಣ್ಬೋದು, ಒಂದು ವರ್ಷ ಉಣ್ಬೋದು ಭಾಳ ಮಾಡಿದ್ರೆ, ಹೌದಲ್ವಾ? ಆಮೇಲೆ ನಾವು ಏನು ತಿಂತೀವಿ, ನಾವೇನು ಉಣ್ತೀವಿ, ಹೌದಲ್ವಾ? ವಿಚಾರ ಮಾಡ್ಬೇಕು ಮನುಷ್ಯ ಯಾವತ್ತಾದ್ರೂ ವಿಚಾರ ಮಾಡಬೇಕು, ವಿಚಾರ ಮಾಡಿ ಹೆಜ್ಜೆ ಇಡಬೇಕು. ನಮ್ಮ ಬಗ್ಗೆ ತಿಳ್ಕೊಂಡವರೇ ನಮ್ಮ ಆ ರೀತಿ ಮಾಡ್ತಾರೆ ಅನ್ನೋ ವಿಚಾರ ನನಗೂ ಗೊತ್ತು. ತಿಳ್ಕೊಂಡವರೇ ಆ ರೀತಿ ಮಾಡ್ತಾರೆ. ಹಾಗಂತ ಎಲ್ಲರೂ ಅದೇ ರೀತಿ ಇರಲ್ಲ, ಎಲ್ಲರೂ ಅದೇ ರೀತಿ ಇರಲ್ಲ. ಫುಲ್ ವಿಡಿಯೋ ನೋಡಿ, ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಫುಲ್ ವಿಡಿಯೋ ನೋಡಿ ಕ್ಲಾರಿಫಿಕೇಷನ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಯೂಸ್ಫುಲ್ ಆಗುತ್ತೋ ಹೆಂಗಾಗುತ್ತೋ ಅಂತ. ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ನೀವೇನ ಶೇರ್ ಮಾಡಿ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ, ನಮ್ಗೆ ದುಡಿಯೋಕೆ ಆಗಂಗಿಲ್ಲ, ಏನೂ ಆಗಂಗಿಲ್ಲ ಅಂತನ್ನೋರು ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡಿ. ಈ ಆ್ಯಪ್ ತುಂಬ ರೆಕಮೆಂಡೆಡ್ ಆ್ಯಪು. ಈ ಆ್ಯಪ್ ಈ ಆ್ಯಪಲ್ಲಿ ತುಂಬ ಜನರಿಗೆ ಸಹಾಯ ಆಗಿದೆ, ಅರ್ನಿಂಗ್ಸ್ ಕೂಡ ಆಗ್ತಿದೆ, ಅರ್ನಿಂಗ್ಸ್ ಕೂಡ ಆಗ್ತಿದೆ. ಅದಕ್ಕೆ ಹೇಳ್ತಾ ಇದ್ದೇನೆ, ವಿಡಿಯೋನ ಅಪ್ಲೋಡ್ ಮಾಡಿ ಆ್ಯಂಡ್ ಬಿಟ್ಟುಬಿಡಿ ಕಳ್ತನನ, ಇನ್ನೊಬ್ಬರ ಕಣ್ಣೀರಿಗೆ ನೀವು ಕಾರಣ ಆಗಬೇಡಿ. ಆ್ಯಂಡ್ ಅಂತ ಈ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಟಾಪಿಕ್ ಏನಾದರೂ ನಿಮಗೆ ವಿಶ್ ಇದು ಅನ್ನಿಸ್ತಾ ಏನು ಇಂ ಈ ಟಾಪಿಕ್ ಏನಾದರೂ ಯೂಸ್ಫುಲ್ ಅನ್ನಿಸ್ತಿದ್ರೆ ಆ್ಯಂಡ್ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಇದೇ ರೀತಿ ಬ ಮತ್ತು ಇದೇ ರೀತಿಯಾದಂಥ ವಿಡಿಯೋ ಯೂಸ್ಫುಲ್ ವಿಡಿಯೋಸನ್ನು ತರ್ತಿರ್ತೀನಿ. ಹಾಗೆ ಕವನದೊಂದಿಗೆ ಬರ್ತೀನಿ. ಬಾಯ್ ಎಲ್ಲರಿಗೂ ಕೂಡ, ಬಾಯ್, ನಮಸ್ತೆ, ಬಾಯ್ ಬಾಯ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.